ಕ್ರೀಡಾಭಿಮಾನಿಗಳೇ, ಇವತ್ತು ಏನು ಫೆಡ್ಲೈಟ್ಗೆ ನಮ್ಮ ನವಾಜ್ ಹೆಸರಲ್ಲಿ ಫೆಡ್ಲೈಟ್ ಕ್ರೀಡಾ ಕ್ರಿಕೆಟನ್ನು ಆಯೋಜಿಸಿದ್ರಿ. ಖಂಡಿತ ಒಂದು ಅರ್ಥಪೂರ್ಣವಾದ್ದು ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು, ಕ್ರಿಕೆಟ್ ಕ್ರೀಡೆ ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಕೂಡ ಅಷ್ಟು ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಇವತ್ತು ಕ್ರಿಕೆಟ್ಗೆ ಕರ್ನಾಟಕ ಮತ್ತು ನಮ್ಮ ಭಾರತದಲ್ಲಿ ಹೆಚ್ಚಿನ ಅಭಿಮಾನಿಗಳಿರ್ತಕ್ಕಂಥ ಒಂದು ಕ್ರೀಡೆ ಯಾವ್ದಾದ್ರು ಇದ್ದರೆ ಅದು ಕ್ರಿಕೆಟ್ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಖಂಡಿತ ಅದು ಉತ್ತಮ ರೀತಿಯಲ್ಲಿ ಇವತ್ತು ಗಲ್ಲಿ ಕ್ರಿಕೆಟ್ ಮುಖಾಂತರ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡ್ತಾ ಇರ್ತಕ್ಕಂಥವ್ರನ್ನೂ ಕೂಡ ನಾವು ನೋಡಿದ್ದೇವೆ. ಆ ರೀತಿ ಪ್ರತಿಭೆಗಳು ಇಲ್ಲಿಂದನೂ ಕೂಡ ಹೊರಹೊಮ್ಮಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸೋದ್ರ ಜೊತೆಯಲ್ಲಿ ಏನಿವತ್ತು ಕ್ರೀಡಾ ಮನೋಭಾವದಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದಿರಿ. ಇಲ್ಲಿ ಅಂಪೈರ್ ತೀರ್ಮಾನನೇ ಕೂಡ ಅಂತಿಮವಾಗಿರ್ತದೆ. ಅಂಪೈರ್ ಅವರು ಏನು ನಿಮಗೆ ಆದೇಶ ಕೊಡ್ತಾರೆ, ಆ ಆದೇಶಕ್ಕೆ ಬದ್ಧವಾಗಿರ್ತಕ್ಕಂಥದ್ದು ಎಲ್ಲ ಕ್ರೀಡಾಪಟುಗಳು ಕೂಡ, ಎಲ್ಲ ಆಟಗಾರರು ಕೂಡ ಆ ಒಂದು ಶಿಸ್ತಿದ್ರೆ ಖಂಡಿತ ಕ್ರೀಡೆಯಲ್ಲಿ ಭಿನ್ನಾಭಿಪ್ರಾಯಗಳು ಸೃಷ್ಟಿಯಾಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ಅಂಕಣ ಎಲ್ಲದನ್ನು ಕೂಡ ಒಂದು ನಿರ್ಮಾಣವನ್ನು ಮಾಡಿದ್ದಾರೆ. ಈ ಬೇರೆ ಬೇರೆ ಜಿಲ್ಲೆ, ತಾಲೂಕುಗಳಿಂದ, ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ಇಲ್ಲಿ ನಮ್ಮವರು ಅಂತಕ್ಕ ಭಾವನೆಯಲ್ಲಿ ಎಲ್ಲರನ್ನು ಕೂಡ ಒಟ್ಟಾಗಿ ತಗೊಂಡೋಗುವಂಥದ್ದನ್ನ ನಮ್ಮ ಆಯೋಜಕರೆಲ್ಲರೂ ಕೂಡ ಮಾಡ್ತಾರೆ ಅಂತಕ್ಕಂಥ ಭಾವನೆ. ಇಲ್ಲಿ ವರ್ಷಗಳಿಂದ ಕ್ರಿಕೆಟ್ಗೆ ಹೆಚ್ಚಿನ ರೀತಿಯಲ್ಲಿ ಯುವಕರೆಲ್ಲರೂ ಕೂಡ ಇವತ್ತು ಒಂದು ಪ್ರೋತ್ಸಾಹವನ್ನು ನೀಡ್ಕೊಂಡ್ ಬಂದಿರತಕ್ಕಂಥದ್ದು ನಮಗೆ ಗೊತ್ತಿದೆ. ಇವತ್ತು ರಮೇಶ್ ಆಗ್ಬೋದು, ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ನಾವು ಕೂಡ ಹಿಂದೆ ಒಂದು ಮಾಡಿದ್ವಿ, ಸಂಘ ಮಾಡಿದ್ವಿ, ಇಸ್ಕಸ್ ಅಂತ ಮಾಡಿದ್ವಿ. ನಾನು, ರಮೇಶ್ ಬಾಬು ಇವರೆಲ್ಲ ಸೇರ್ಕೊಂಡು. ಇಸ್ಕಸ್ ಅಂದರೆ ಇಂಡೋ ಸೋವಿಯತ್ ಕಲ್ಚರಲ್ ಸೊಸೈಟಿ ಅಂತ ಒಂದು ಮಾಡಿಕೊಂಡು ಅದ್ರ ಮುಖಾಂತರ ನಾವು ಕಾರಿಕ್ ಬಾಲಲ್ಲಿ ಆಡ್ತಾ ಇದ್ವಿ. ಹಿಂದೆ ಹಿಂದೆ ತುಳಸಿ ನಾವೆಲ್ಲ ಇದ್ದಾಗ ಆ ಫೀಲ್ಡ್, ಈ ಫೀಲ್ಡಿನ ಇರಲಿಲ್ಲ ಅವಾಗ. ಅಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ನಾವೆಲ್ಲ ಕ್ರಿಕೆಟ್ನ ಅಭ್ಯಾಸ ಮಾಡ್ತಾಯಿದ್ವಿ. ಖಂಡಿತ ಇದು ಇವತ್ತಿನ ಕ್ರೀಡೆ ಅಲ್ಲ, ಇದು ತುಂಬ ವರ್ಷಗಳಿಂದ ಇವತ್ತು ಗ್ರಾಮೀಣ ಕ್ರೀಡೆಗಳೆಲ್ಲ ಕೂಡ ನಶಿಸಿ ಹೋದರೂ ಇದೊಂದು ಕ್ರೀಡೆ ಉತ್ತಮ ರೀತಿಯಲ್ಲಿ ಈ ಯುವಕರನ್ನ ಆಕರ್ಷಣೆ ಮಾಡಿ ಅವ್ರಿಗೆ ಜೊತೆಯಲ್ಲಿ ಯಾವ್ದಾದ್ರು ಒಂದು ಕ್ರೀಡೆನಲ್ಲಿ ನಾವು ಭಾಗವಹಿಸ್ಬೇಕಾಗ್ತದೆ ಆರೋಗ್ಯವಂತರಾಗಿರ್ಬೇಕು ಅಂದರೆ. ಇವತ್ತು ನೋಡ್ತಾ ಇದ್ದೀವಿ, 30-40 ವರ್ಷ ಆದಮೇಲೆ ಹಲವಾರು ಜನ ಹಲವಾರು ರೋಗಗಳಿಗೆ ತುತ್ತಾಗ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಕ್ರೀಡೆಯನ್ನು ನಾವು ದೈನಂದಿನ ಒಂದು ಚಟುವಟಿಕೆಯಾಗಿ ನಾವು ಕೂಡ ಅದಕ್ಕೆ ಒಂದು ಸ್ವಲ್ಪ ವೇಳೆಯನ್ನು ಕೊಟ್ಟರೆ ಖಂಡಿತ ನಮ್ಮ ಆರೋಗ್ಯನೂ ಕೂಡ ಉತ್ತಮ ರೀತಿಯಲ್ಲಿ ಇರ್ತದೆ ಅಂತಕ್ಕಂಥದ್ದಕ್ಕೆ ಹಲವಾರು ನಿದರ್ಶನಗಳಿದ್ದಾವೆ. ನಾವು ರೂಢಿಸ್ಕೊಂಡ್ರೆ ಖಂಡಿತ ಉತ್ತಮ ರೀತಿಯಲ್ಲಿ ಆರೋಗ್ಯವಂತರಾಗಿ ಬಾಳ್ಬೋದು. ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಇನ್ನೂ ಕೂಡ ನೀವೆಲ್ಲ ಯುವಕರು ದುಡಿಮೆಗೆ ಇನ್ನೂ ಕೂಡ ಬಂದಿಲ್ಲ. ಈಗ ವಿದ್ಯಾಭ್ಯಾಸ ಇರ್ಬೋದು, ಮತ್ತೊಂದು ಹಲವಾರು ಇದರಲ್ಲಿ ಇರ್ತೀರ. ಇನ್ನು ದುಡಿಮೆಗೆ ಬಂದಾಗ ನಿಮ್ಮ ಆರೋಗ್ಯ, ನೀವು ಚೆನ್ನಾಗಿ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಂಡಾಗ ಆರೋಗ್ಯ ಸರಿ ಇಲ್ಲ ಅಂದರೆ ಉಪಯೋಗ ಇರಲ್ಲ. ಆ ಸಂದರ್ಭದಲ್ಲೂ ಕೂಡ ಅನುಭವಿಸೋಕ್ಕೆ ನಿಮ್ಮ ಆರ್ಥಿಕ ಮಟ್ಟ ಚೆನ್ನಾಗಾದಾಗ ನೀವೆಲ್ಲರೂ ಕೂಡ ಅನುಭವಿಸ್ಲಿಕ್ಕೆ ನಿಮ್ಮ ಆರೋಗ್ಯವಂತರಾಗಿರಬೇಕು, ನಿಮ್ಮ ಕುಟುಂಬದ ಜೊತೆ ಚೆನ್ನಾಗಿರಬೇಕು, ನಿಮ್ಮ ಸ್ನೇಹಿತರ ಜೊತೆ ಚೆನ್ನಾಗಿರಬೇಕು. ಇದೆಲ್ಲದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಈಗ ಅದನ್ನು ಆಲೋಚನೆ ಮಾಡದೇ ಮುಂದೆ ಖಂಡಿತ ನಾವು ಒಂದು ಎಲ್ಲೋ ಒಂದು ಕಡೆ ನಾವೊಂದು ನಮ್ಮ ಎಲ್ಲ ಆಸೆ ಈಡೇರಿಕೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನವಾಜ್ ಅವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋದ್ರ ಜೊತೆಯಲ್ಲಿ ಈ ಒಂದು ಕ್ರೀಡೆ ಏನು ನಾವು ಹೊನಲು ಬೆಳಕಿನ ಕ್ರೀಡೆಯನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ವಿ. ಖಂಡಿತ ಇದು ಯಶಸ್ವಿ ಆಗಲಿ. ಇಲ್ಲಿ ಬಂದಂಥ ಎಲ್ಲ ಕ್ರೀಡಾಪಟುಗಳಿಗೂ ಎಲ್ಲ ಟೀಮ್ಗೂ ಕೂಡ ನ್ಯಾಯ ದೊರಕೋ ನಿಟ್ಟಿನಲ್ಲಿ ಇಲ್ಲಿ ಅಂಪೈರ್ಗಳು ಅವರು ಪಾರದರ್ಶಕವಾಗಿ ನಿಮಗೆ ಈ ಕ್ರೀಡೆಯಲ್ಲಿ ಭಾಗವಹಿಸಿದವ್ರಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಖಂಡಿತ ಇಂಥ ಕ್ರೀಡೆಗೆ ನಾವು ಹೆಚ್ಚಿನ ಉತ್ಸಾಹ ಪ್ರೋತ್ಸಾಹವನ್ನು ಎಲ್ಲ ಯುವಕರು ಮತ್ತು ಎಲ್ಲ ಸಮಾಜದ ಮುಖಂಡರು ಕೊಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಯುವಕ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.